Hi friends, welcome back to my channel. ನಾನು ಕಾವ್ಯ. ಇದು ಬಂದುಬಿಟ್ಟು ಭಾನುವಾರದ ವ್ಲಾಗ್ ಆಗಿರುತ್ತೆ. ನಾನಿಲ್ಲಿ ಹೊಸ್ತಿಲು ಪೂಜೆಯಿಂದ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಸಿಂಪಲ್ ಆಗಿರುವಂತಹ ಒಂದು ರಂಗೋಲಿ ಡಿಸೈನನ್ನು ಹಾಕ್ತಾಯಿದ್ದೀನಿ.
ಹಾಗೆ ಇವತ್ತಿನ ದಿನ ನನಗೆ ಸ್ವಲ್ಪ ವಿಶೇಷ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾನು ಹುಟ್ಟಿರುವಂಥ ದಿನ ಆಗಸ್ಟ್ ಟ್ವೆಂಟಿ ಫೋರ್ತ್ ನಾನು ಬರ್ಡೇ. ಸೊ ಹಾಗಾಗಿ ಇವತ್ತಿನ ಸ್ನಾನ ಮಾಡಿಬಿಟ್ಟು ದೇವರಿಗೆ ಪೂಜೆ ಸಹಿತ ಮಾಡಿದ್ದೀನಿ. ಹಾಗೆ ಏನಾದ್ರು ಸ್ವೀಟ್ ಮಾಡೋಣ, ದೇವ್ರ ನೈವೇದ್ಯಕ್ಕೂ ಆಗತ್ತೆ, ಹಾಗೆ ಮನೇಲಿರೋರು ಎಲ್ರಿಗೂ ಸಹಿತ ಆಗತ್ತೆ ಅಂತ ಹೇಳಿಬಿಟ್ಟು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ನಾನು ಹೆಸರುಬೇಳೆ ಪಾಯಸನ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿಯಾಗಿ ಹೆಸರುಬೇಳೆ ಪಾಯಸನ ಮಾಡ್ತಿದ್ದೀನಿ ಅಂತ ಹೇಳಿ ತೋರಿಸ್ತಿದ್ದೀನಿ. ಇಲ್ಲಿ ನಾನು ಒಂದು ಬೌಲಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ತೊಳೆದಿಟ್ಕೊಳ್ಬೇಕು. ತೊಳೆದ ನಂತರ ಒಂದು ಕುಕ್ಕರಿಗೆ ಒಂದು ಬೌಲ್ ಬೇಳೆ ತೊಳೆದಿರುವಂತಹ ಬೇಳೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಅಲ್ಲಿ ತೊಳೆದ ನಂತರ ಸ್ವಲ್ಪ ಹಸಿ ಇರುತ್ತಲ್ವ, ಹಸಿ ಸ್ವಲ್ಪ ಡ್ರೈ ಆಗೋ ರೀತಿ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಿದ್ದೀನಿ. ಫ್ರೈ ಮಾಡ್ತಾಯಿಲ್ಲ, ಕಲರ್ ಚೇಂಜ್ ಆಗಬಾರ್ದು. ಹಾಗೆ ಸ್ವಲ್ಪ ನೀರು ಡ್ರೈ ಆಗಬೇಕು, ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ತುಪ್ಪನ ನಾನು ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನ ಹಾಕ್ಕೊಂಡ್ಬಿಟ್ಟು ಈ ರೀತಿಯಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು, ಕಲರ್ ಚೇಂಜ್ ಆಗಬಾರ್ದು. ಹಾಗೆ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಬಿಸಿ ಮಾಡ್ಕೊಂಡ ನಂತರ ಅದೇ ಬೌಲಲ್ಲಿ ನಾನು ಮೂರು ಬೌಲಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿದ ನಂತರ ಮೂರು ವಿಸಿಲನ್ನು ಕೂಗಿಸ್ಕೊಳ್ಬೇಕಾಗತ್ತೆ. ನಂತರ ಈ ವಿಸಿಲ್ ಕೂಗೋರೊಳಗೆ ಇವಾಗ ನಾನು ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅದೇ ಬೌಲಲ್ಲಿ ಮುಕ್ಕಾಲು ಬೌಲಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಸ್ವೀಟ್ ತಿನ್ನೋರಾದರೆ ಒಂದು ಬೌಲ್ ಫುಲ್ ಬೆಲ್ಲನ ಯೂಸ್ ಮಾಡ್ಕೊಳ್ಬೋದು. ಸಕ್ಕರೆ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಬರೋದಿಲ್ಲ, ಹಾಗಾಗಿ ನಾನು ಬೆಲ್ಲನೇ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಕರಗಬೇಕು. ಕರಗಿದ ನಂತರ ಇವಾಗ ನೋಡಿ ಮೂರು ವಿಸಿಲ್ ಕೂಗಿರುತ್ತಲ್ವ, ಅದಕ್ಕೆ ಕರಗಿರುವಂತಹ ಬೆಲ್ಲನ ಹಾಕ್ತಾಯಿದ್ದೀನಿ. ಅದನ್ನು ಇವಾಗ ಒಂದು ಎರಡು ಸೆಕೆಂಡಷ್ಟು ಕುದಿಸ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಕುದಿಸ್ಕೊಳ್ಬೇಕು. ಈ ರೀತಿಯಾಗಿ ಸ್ವಲ್ಪ ಕುದ್ದ ನಂತರ ನಾನಿಲ್ಲಿ ಒಂದು ಚಿಟಿಗೆಯಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಂತರ ಒಣ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಚಿಕ್ಕ ಬೌಲಲ್ಲಿ ಇಷ್ಟು ನಾನು ಒಣ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ಹಾಕ್ಬಿಟ್ಟು ಇದನ್ನು ಸಹಿತ ಒಂದು ಸೆಕೆಂಡಷ್ಟು ನಾವು ಈ ರೀತಿಯಾಗಿ ಕುದಿಸ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಅದು ಕುದ್ದ ನಂತರ ಇವಾಗ ನಾನು ಅದೇ ಬೌಲಲ್ಲೇ ಒಂದು ಬೌಲಷ್ಟು ನಾನು ಕಾಸಿರುವಂತಹ ಹಾಲನ್ನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಹಾಲನ್ನು ಹಾಕ್ತಿದ್ದೀನಿ. ಇವಾಗ ಹಾಲು ಹಾಕಿದ ನಂತರ ಇದನ್ನು ಸ್ವಲ್ಪ ನಾವು ಒಂದು ಸೆಕೆಂಡಷ್ಟು ಕುದಿಸ್ಕೊಳ್ಬೇಕು. ನಂತರ ಒಂದು ಎರಡು ಏಲಕ್ಕಿನ ಪುಡಿ ಮಾಡಿಬಿಟ್ಟು ಹಾಕ್ತಿದ್ದೀನಿ. ನೋಡಿ, ಏಲಕ್ಕಿನ ಹಾಕಿದ ನಂತರ ಒಂದು ಸ್ವಲ್ಪ ಕುದಿಸ್ಕೊಂಡು ಗ್ಯಾಸ್ ಸ್ಟವನ್ನು ಆಫ್ ಮಾಡಿಕೊಂಡ್ರೆ ಆಗತ್ತೆ. ಅದಕ್ಕೆ ನಾನಿವಾಗ ಒಂದು ಪಾತ್ರೆಗೆ ಒಂದು ಸ್ಪೂನಷ್ಟು ತುಪ್ಪನ ಹಾಕಿಬಿಟ್ಟು ಅದಕ್ಕೆ ನಾನಿಲ್ಲಿ ಗೋಡಂಬಿನ ಈ ರೀತಿಯಾಗಿ ಒಂದು ಹತ್ತಷ್ಟು ಗೋಡಂಬಿನ ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಈ ರೀತಿಯಾಗಿ ಫ್ರೈ ಮಾಡ್ಕೊಂಡ ನಂತರ ಒಂದು ಸ್ವಲ್ಪ ದ್ರಾಕ್ಷಿನೂ ಸಹಿತ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಾದ ನಂತರ ಏನು ನಾವು ಹೆಸರುಳೆ ಹೆಸರುಬೇಳೆ ಪಾಯಸ ರೆಡಿಯಾಗಿರುತ್ತೆ. ಅದಕ್ಕೆ ನಾನಿಲ್ಲಿ ಇವಾಗ ಫ್ರೈ ಮಾಡಿಕೊಂಡಂತಹ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕಿದ್ರೆ ಅಲ್ಲಿಗೆ ನಮಗೆ ಹೆಸರುಬೇಳೆ ಪಾಯಸ ರೆಡಿಯಾಗತ್ತೆ. ಇವಾಗ ನೋಡಿ, ನಾನು ಅದನ್ನು ದೇವರಿಗೆ ನೈವೇದ್ಯನ ಮಾಡ್ತಾಯಿದ್ದೀನಿ. ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಇದನ್ನು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಹಾಗೆ ಹೆಲ್ದಿ ಕೂಡ ಹೌದು. ಇವಾಗ ದೇವ್ರ ಪೂಜೆ ಆಗಿ ಸಹಿ ದೇವರಿಗೆ ಹೆಸರುಬೇಳೆ ಪಾಯಸನ ನೈವೇದ್ಯನೂ ಸಹಿತ ಮಾಡಿದ್ದೀನಿ. ಈ ಸಲ ಸರ್ಪ್ರೈಸ್ ಆಗಿತ್ತು. ಸೊ ನಮ್ಮ ಮನೆಯವರು ಬರ್ಡೇ ಕೂಡ ಸೆಲೆಬ್ರೇಟ್ ಮಾಡಿದರು. ಹಾಗೆ ಬರ್ಡೇ ಗಿಫ್ಟ್ ಬಂದುಬಿಟ್ಟು ಈ ಸಲ ನನಗೆ ಐಫೋನ್ ಸಿಕ್ಸ್ಟೀನ್ ಇ ಅದನ್ನೇ ಈ ಸಲ ಬರ್ಡೇ ಗಿಫ್ಟಾಗಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ತುಂಬಾ ಖುಷಿಯಾಯಿತು. ಆಲ್ಮೋಸ್ಟ್ ಆಲ್ ನನ್ನ ಮದುವೆ ಆದಮೇಲೆ ಇದು ನನ್ನ ಫೋರ್ತ್ ಬರ್ಡೇ. ಪ್ರತಿ ಸಲ ಬರ್ಡೇಗೂ ಸಹಿತ ಏನಾದರೂ ಗಿಫ್ಟನ್ನು ಕೊಡ್ತಾನೆ ಇರ್ತಾರೆ. ಈ ಸಲ ಫೋನನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ನಾನು ಈ ಫೋ ಐಫೋನನ್ನು ಯೂಸ್ ಮಾಡ್ತಾ ಇರೋವಂಥದ್ದು. ಗೊತ್ತಿಲ್ಲ ಯಾವ ರೀತಿ ಅಂತ ಹೇಳಿ, ಡೈಲಿ ಯೂಸ್ ಮಾಡ್ತಾ ಮಾಡ್ತಾ ಗೊತ್ತಾಗತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಕ್ಕೂ ಸಹಿತ ತುಂಬಾ ಚೆನ್ನಾಗಿದೆ, ತುಂಬ ಅಟ್ರಾಕ್ಟಿವ್ ಆಗಿದೆ ನೋಡೋಕ್ಕೂ ಸಹಿತ. ಆಮೇಲೆ ತುಂಬ ಲೈಟ್ ವೇಟ್ ಇದೆ ನೋಡಿ. ಈ ರೀತಿಯಾಗಿ ಸಿಂಗಲ್ ಕ್ಯಾಮ್ರಾ ಇದೆ ಇದು, ವೈಟ್ ಕಲರಲ್ಲಿ. ಆ್ಯಂಡ್ ನೋಡಿ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಗಿಫ್ಟು ತುಂಬಾ ನನಗೆ ಇಷ್ಟ ಆಯಿತು. ಹಾಗೆ ಇದೊಂದು ಬಿಟ್ಟು ಮೊಬೈಲ್ಸ್ ಏನು ಇದು, ಈ ರೀತಿಯಾಗಿ ಮೊಬೈಲ್ ಇಟ್ಕೊಳ್ಳೋಕೆ ಸ್ಟ್ಯಾಂಡ್ ಅನಿಸುತ್ತೆ ಇದು. ಈ ರೀತಿಯಾಗಿ ಇದನ್ನು ಸಹಿತ ಕೊಟ್ಟಿದ್ದಾರೆ. ಇದೇನು ಯಾವ ರೀತಿಯಾಗಿ ಇಡೋದು ಅಂತ ಹೇಳ್ಬಿಟ್ಟಿದೆ ನೋಡಿ, ಈ ರೀತಿಯಾಗಿ ಅದನ್ನು ಸಹಿತ ತೋರಿಸಿದ್ದಾರೆ ಯಾವ ರೀತಿಯಾಗಿ ಮೊಬೈಲ್ ಇಡ್ಬೋದು ಅಂತ ಹೇಳ್ಬಿಟ್ಟು. ಹಾಗೆ ಇದು ಬಂದ್ಬಿಟ್ಟು ಚಾರ್ಜರ್ ಹೋಲ್ಡರ್, ಯಾ ಚಾರ್ಜರ್ ಹೋಲ್ಡರ್ ನೋಡಿ ಇದು. ಇದು ಕನೆಕ್ಟ್ರು ಮೇ ಬಿ, ಹಾಂ ಕನೆಕ್ಟ್ರು ಇದರಲ್ಲಿದೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟು ಬರುತ್ತೆ. ನೀವು ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. Thank you for watching.